ನಮಸ್ಕಾರ, welcome back to my YouTube channel Amruthadhaare. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡ್ಕೊಂಬರೋಣ ಬನ್ನಿ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಈ ಕಡೆ ಶುರುವಿನಲ್ಲಿ gowtham ಅವರು ಮಲ್ಕೊಂಡಿರ್ತಾರೆ. ಯಾಕೋ ನಿದ್ದೆನೆ ಬರ್ತಾ ಇರೋದಿಲ್ಲ. ಯಾಕೆ ನಿದ್ದೆನೆ ಬರ್ತಿಲ್ಲ, ಯಾಕೆ bhoomika ಅವ್ರು ಇಷ್ಟೊಂದು ನೆನಪಾಗ್ತಿದ್ದಾರೆ, ಯಾಕೋ bhoomika ಅವ್ರನ್ನ ನೋಡ್ಬೇಕು ಅನ್ನಿಸ್ತಿದ್ಯಲ್ಲ ಅಂತ bhoomika ಅವರು ಮಾತ್ರ ಹೋಗ್ಬಿಟ್ಟು ಡೋರ್ನ ಬಡಿತಾರೆ. ಆಗ gowtham ಅವರು ಮಲ್ಲಿ ನಂಗೆ ಯಾಕೋ bhoomika ಅವ್ರನ್ನ ನೋಡ್ಬೇಕು ಅಂತ ಅನಿಸ್ತಾ ಇದೆ, ನನ್ನ ಮನ್ಸಲ್ಲಿ ಇರೋದೆಲ್ಲ ಹೇಳ್ಕೋಬೇಕು ಅಂತ ಅನಿಸ್ತಿದೆ ಅಂತ ಮಲ್ಲಿ ಅವ್ರ ಹತ್ರ ಹೇಳ್ತಾರೆ. ಅದನ್ನ ಕೇಳಿದ ಮಲ್ಲಿ ಅವರು ತುಂಬಾನೇ ಖುಷಿ ಪಡ್ತಾರೆ. ಇವಾಗ bhoomika ಅವರು ಮಲಗಿದ್ದಾರೆ, ಸುಮ್ನೆ ಹಾಗೆ ನೋಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ. ಆಗ gowtham ಅವರು ರೂಮ್ ಒಳಗಡೆ ಹೋಗಿ bhoomika ಅವ್ರನ್ನ ಎಷ್ಟು ಮುದ್ದಾಗಿ ಮಲಗಿದ್ಯಾ bhoomika. ಆಗ bhoomika ಅವ್ರಿಗೆ ಸಡನ್ ಆಗಿ ಎಚ್ಚರ ಆಗುತ್ತೆ. ಏನ್ gowtham ಅವರೇ ನೀವ್ ಇಲ್ಲಿ ಅಂತ ಕೇಳಿದಾಗ, ಇಲ್ಲ ಇದು ಕನ್ಸು ಅಂತ ಅನ್ಸ್ಬಿಟ್ಟು ಅವರು ಪಿಂಚ್ ಮಾಡಿ ನೋಡ್ತಾರೆ. ಏನ್ ನೀವು ಇಷ್ಟೊತ್ತಲ್ಲಿ ಇಲ್ಲಿದ್ದೀರಾ ಅಂತ ಕೇಳ್ತಾರೆ. ಅದು ಇಷ್ಟೊತ್ತಲ್ಲಿ ಇಷ್ಟು ರಾತ್ರಿಯಲ್ಲಿ ನೀವು ನಮ್ ರೂಮಲ್ಲಿ ಏನ್ ಮಾಡ್ತಿದ್ದೀರಾ ಅಂತ bhoomika ಅವರು ಕೇಳ್ತಾರೆ. ನನ್ನ ಮನ್ಸಲ್ಲಿ ಇರೋದೆಲ್ಲ ನಿಮ್ಮ ಹತ್ರ ಹೇಳ್ಕೊಬೇಕು ಅನ್ನಿಸ್ತಿದೆ bhoomika ಅವರೇ, ಯಾಕೆ ನೀವು ನನ್ನ ಮೇಲೆ ಇಷ್ಟೊಂದು ಕೋಪ ಇಟ್ಕೊಂಡಿದ್ದೀರಾ? ನನ್ಗೆ ನಿನ್ ಮೇಲೆ ಎಷ್ಟು ಬೆಟ್ಟದಷ್ಟು ಪ್ರೀತಿ ಇಟ್ಕೊಂಡಿದ್ದೀನಿ, ನಿಮ್ಗೆ ನನ್ನ ಮೇಲೆ ಪ್ರೀತಿನೇ ಇಲ್ವಾ bhoomika ಅವರೇ, ನಿಮ್ಗೆ ನನ್ನ ಮೇಲೆ ದ್ವೇಷನೇ ಇರೋದಾ ಅಂತ ಕೇಳ್ತಾರೆ. ಹೌದು, ನನಗೆ ನಿಮ್ ಮೇಲೆ ಪ್ರೀತಿ ಇಲ್ಲ, ದ್ವೇಷನೇ ಇರೋದು, ಹೊರಟೋಗಿ ಇಲ್ಲಿಂದ ಅಂತ bhoomika ಅವ್ರು ಹೇಳ್ತಾರೆ. ಆಗ gowtham ಅವರು ತುಂಬಾನೇ ಬೇಜಾರ್ ಮಾಡ್ಕೊಂಡಿರ್ತಾರೆ. ಸರಿ ಬಿಡಿ, ನಿಮ್ಗೆ ನನ್ನ ಮೇಲೆ ದ್ವೇಷನೇ ಇದೆ, ಮೊದ್ಲೆಲ್ಲ ನನ್ನನ್ನ ಎಷ್ಟು ಪ್ರೀತಿ ಮಾಡ್ತಿದ್ರಿ, ಇವಾಗ ನಾವೆಲ್ಲ ಬೇಡ, ಇವಾಗ ನಾವೆಲ್ಲ ನಿಮ್ಗೆ ಇಷ್ಟ ಆಗೋಲ್ಲ ಅಂತ ಹೇಳ್ತಾರೆ. ಹಾಗಾದ್ರೆ ನಾನು ಇಲ್ಲಿ ಒಂದ್ ನಿಮಿಷನೂ ಇರೋದಿಲ್ಲ ಬಿಡಿ ಅಂತ gowtham ಅವರು ಹೋಗ್ತಾರೆ. ಆಗ bhoomika ಅವರು ಸಡನ್ ಆಗಿ gowtham ಅವ್ರ ಕೈ ಹಿಡ್ಕೊಂತಾರೆ. ದಯವಿಟ್ಟು ನನ್ನನ್ನ ಕ್ಷಮಿಸಿ, ನೀವೇ ನನ್ನ ಪ್ರಾಣ, ನೀವೇ ನನ್ನ ಜೀವ, ತುಂಬಾ ಪ್ರೀತಿ ಇದೆ ನಿಮ್ಗೋಸ್ಕರ, ಆದ್ರೆ ನನ್ನ ಮನ್ಸಲ್ಲಿ ಹೇಳ್ಕೊಳ್ಳೋದಕ್ಕಾಗ್ತಿಲ್ಲ ಅಷ್ಟೇ. ನೀವಿಲ್ದೆ ನಾನು ಇರೋದಕ್ಕೆ ಸಾಧ್ಯನಾ? ನೀವಿಲ್ದೆ ನಾನು ಈ ಭೂಮಿ ಮೇಲೆ ಇರೋದಕ್ಕೆ ಸಾಧ್ಯನೇ ಇಲ್ಲ gowtham ಅವರೇ. gowtham ಅವ್ರನ್ನ ತಪ್ಕೊಂಡು ಗಟ್ಟಿಯಾಗಿ ಅಳ್ತಿರ್ತಾರೆ. ಆಗ gowtham ಅವ್ರಿಗೆ ನಿಮ್ಗೆ ನನ್ ಮೇಲೆ ದ್ವೇಷ ಇಲ್ವಾ ಅಂತ ಕೇಳ್ತಾರೆ. ಆಗ bhoomika ಅವರು, ಇಲ್ಲ, ನೀವೇನ್ ಮಾಡಿದಿರ ದ್ವೇಷ ಮಾಡೋದಕ್ಕೆ? ನಾನು ಇಷ್ಟು ದಿವಸ ನಾನು ತಪ್ಪು ಮಾಡ್ಬಿಟ್ಟೆ, ನನ್ನ ತಪ್ಪನ್ನ ಕ್ಷಮಿಸಿ, ಇಷ್ಟು ದಿವಸ ನಾನು ಸುಮ್ಮನೆ ನಾನು ನಿಮ್ಮ ಮೇಲೆ ದ್ವೇಷ ಮಾಡ್ತಿದ್ದೆ bhoomika ಅವರೇ, ನೀವಿಲ್ದಿರ ನಾನು ಎಷ್ಟು ನೋವು ಅನುಭವಿಸಿದ್ದೀನಿ ಗೊತ್ತಾ ಅಂತ ಹೇಳ್ತಾರೆ. ಆಗ bhoomika ಅವರು, ನೀವು ಇಲ್ದಿರ ನಾನು ತುಂಬಾ ನೋವು ಅನುಭವಿಸಿದ್ದೀನಿ, ನನ್ನ ದಯವಿಟ್ಟು ಕ್ಷಮಿಸಿ gowtham ಅವರೇ ಅಂತ ಹೇಳ್ತಾರೆ. ನಿಮ್ಮನ್ನ ಯಾವುದೇ ಕಾರಣಕ್ಕೂ ನಾನು ಬಿಟ್ಟು ಹೋಗೋದೇ ಇಲ್ಲ, ನೀವು ನನ್ನ ಮಗ ಎಲ್ಲರೂ ಮೂರು ಜನ ಒಟ್ಟಿಗೆ ಚೆನ್ನಾಗಿ ಬಾಳೋಣ. ಅದನ್ನ ಕೇಳಿಸ್ಕೊಂಡ ಮಲ್ಲಿಗೆ ತುಂಬಾನೇ ಖುಷಿ ಆಗುತ್ತೆ. ಹೇಗಿದ್ರು ನಾನು ಕಾವೇರಿ ಅಕ್ಕ ಪ್ಲಾನ್ ಮಾಡಿದ್ದು ತುಂಬಾನೇ ಸಕ್ಸಸ್ ಆಯ್ತು, ಈ ಖುಷಿನ ಯಾವ ರೀತಿ ಸೆಲೆಬ್ರೇಟ್ ಮಾಡ್ಬೇಕು ಅಂತ ಮಲ್ಲಿ ಅವರು ತುಂಬಾನೇ ಖುಷಿಯಿಂದ ಸೆಲೆಬ್ರೇಟ್ ಮಾಡ್ತಿರ್ತಾರೆ. ಈಗ gowtham ಮನೆಗೆ ಆನಂದ್ ಅವರು ಬರ್ತಾರೆ. ಯಾಕೆ ಅಂತ ಕೇಳಿದಾಗ, ನಂಗೆ ಯಾಕೋ ಅನುಮಾನ ಬರ್ತಿದೆ ಶಕುಂತಲ ಮೇಲೆ, ಆ ಕಾಂತನ ನಿಮ್ ಮನೆಗೆ ಕಳ್ಸಿದ್ದಾರೆ, ನಿಮ್ಮನ್ನ ಹುಡ್ಕೊಂಡ್ ಬನ್ನಿ ಅಂತ, ಅವ್ರದೇ ಇದೆಲ್ಲ ಪ್ಲಾನು ಅಂತ gowtham ಅವ್ರಿಗೆ ಹೇಳ್ತಾರೆ ಆನಂದ್ ಅವರು. ನಂಗೆ ಯಾಕೋ ಕಾಂತಮ್ಮ ಅವ ತುಂಬಾ ಬದಲಾಗಿದ್ದಾರೆ ಅಂತ ಅನಿಸ್ತಿದೆ ಅಂತ gowtham ಅವ್ರು ಹೇಳ್ತಾರೆ. ಆಗ ಆನಂದ್ ಅವರು, ಇಲ್ಲ ನಂಗೆ ಯಾಕೋ ಅವ್ರು ಬೇಕು ಅಂತ ನಾನ್ ನಿಮ್ನ ಹುಡ್ಕೋಸೋಕೋಸ್ಕರ ಬಿಟ್ಟಿದ್ದಾರೆ. ಆಗ gowtham ಅವರು, ಇನ್ನೇನು ನಂಗೆ bhoomika ಅವರು ಸಿಕ್ಕಾಯ್ತು, ಇನ್ನೇನು ಯೋಚನೆ ಇಲ್ಲ ಅಂತ ಹೇಳ್ತಾರೆ. ಆಗ ಆನಂದ್ ಅವರು, ಇನ್ನು ಏನ್ ಹೇಳ್ತಿದ್ದೆ ಗೆಳೆಯ, ಹಾಗಾದ್ರೆ bhoomika ಅವರು ನಿಮ್ನ ಒಪ್ಕೊಂಡ್ಬಿಟ್ರಾ ಅಂತ ಕೇಳ್ತಾರೆ. ಹೌದು ಗೆಳೆಯ, ಅವ್ರು ನನ್ನ ಒಪ್ಕೊಂಡ್ರು, ಮೇಲೆ ಯಾರೇನೇ ಹೇಳಿದ್ರು ಕೂಡ ನಾನು ಒಪ್ಕೊಳ್ಳೋದಿಲ್ಲ, ನಾನು ತಿರ್ಗಾ bhoomika ಅವ್ರನ್ನ ಮನೆಗೆ ವಾಪಸ್ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಕಾದು ನೋಡೋಣ. ಅಲ್ಲಿವರೆಗೂ ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಯಾರೆಲ್ಲ serial ನೋಡ್ತಾರೋ ಅವ್ರಿಗೆಲ್ಲ ಆದಷ್ಟು ವಿಡಿಯೋನ ಶೇರ್ ಮಾಡಿ. Thank you for watching.